ಪರಿಶಿಷ್ಟ ಪಂಗಡದ ತಿಪ್ಪಣ್ಣ ಎಂಬ ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧಿಸಿದ ಜಾಗದಲ್ಲಿ ಅಂಬೇಡ್ಕರ್ ತತ್ವ ಚಿಂತನ ಕೇಂದ್ರಕ್ಕೆ ಮೀಸಲಿಡಬೇಕೆಂದು ಒತ್ತಾಯಿಸಿ ನಾಮಫಲಕ ನೆಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ? ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಜನರು ಅಣ್ಣ ತಮ್ಮಂದಿರಂತೆ ಬದುಕುತ್ತಿದ್ದೇವೆ. ಸರ್ಕಾರಿ ಜಾಗವನ್ನು ಗುರುತಿಸಿ ಅಂಬೇಡ್ಕರ್ ತತ್ವ ಚಿಂತನ ಕೇಂದ್ರಕ್ಕೆ ಮೀಸಲಿಡುವಂತೆ ಒಟ್ಟಿಗೆ ಸೇರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸೋಣ ಹಾಗೂ ಒತ್ತಾಯ ಮಾಡೋಣ ಎಂದು ಹೊಗಳಗೆರೆ ಅಂಜಿನಪ್ಪ ಮನವಿ ಮಾಡಿದರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಎಪಿಎಂಸಿ ಮಾರುಕಟ್ಟೆ ಸಮೀಪವಿರುವ ಬೋಯಿನಾಚಪಳ್ಳಿ ಗ್ರಾಮದ ಸರ್ವೆ ನಂಬರ್ ಆರರಲ್ಲಿ ಐದು ಗುಂಟೆ ಜಮೀನಿನಲ್ಲಿ ನಾರೆಪ್ಪ ಎಂಬುವರು ಸಾವಿರದ ಒಂಬೈನೂರ ಎಪ್ಪತ್ತೊಂದು ಎಪ್ಪತ್ತೆರಡರಿಂದ ಸ್ವಾಧೀನದಲ್ಲಿದ್ದು ಅನುಭವದ ಖಾತೆ ಪಡೆದಿದ್ದು ಆಗಲೇ ಮಂಜೂರಾಗಿ ಪಹಣಿ ಮೊಟೇಶನ್ ಸಹ ನೀಡಿದ್ದಾರೆ. ಪುನಃ ಜಿ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬೋವಿನಾಚಪಳ್ಳಿ ಗ್ರಾಮ ಸೇರಿದ್ದು ಖಾತೆ ಮಾಡಿಕೊಟ್ಟಿದ್ದಾರೆ. ಆದರೆ ಇತ್ತೀಚೆಗೆ ಕೆಲ ನಮ್ಮ ಅಣ್ಣ ತಮ್ಮಂದಿರು ನಮ್ಮ ದೇವರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರವಿರುವ ನಾಮಫಲಕ ಹಾಕಿದ್ದಾರೆ. ಯಾವ ರೀತಿಯಾಗಿ ಅವರು ಈ ನಿರ್ಧಾರ ತೆಗೆದುಕೊಂಡರೋ ಗೊತ್ತಿಲ್ಲ. ಈ ಸ್ಥಳವು ಎಸ್ಟಿ ಸಮುದಾಯಕ್ಕೆ ಸೇರಿರುವುದೇ? ದಯವಿಟ್ಟು ನಮ್ಮ ನಮ್ಮಲ್ಲಿ ಭೇದ ಭಾವ ಬೇಡ. ದಯವಿಟ್ಟು ಬೇರೆ ಸರ್ಕಾರಿ ಸ್ಥಳವನ್ನು ಹುಡುಕಿ ಸರ್ಕಾರಕ್ಕೆ ಮನವಿ ಮಾಡೋಣ. ಆದರೆ ತಿಮ್ಮಣ್ಣ ಅವರಿಗೆ ಸೇರಿದ ಜಾಗಕ್ಕೆ ತೊಂದರೆ ಮಾಡುವುದು ಬೇಡ ಎಂದು ಒತ್ತಾಯಿಸಿ ಮನವಿ ಮಾಡಿದರು.
ಈ ವಿಷಯ ಏನಂದರೆ, ಈ ನಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ಇಲ್ಲಿ ಪೂರ್ವಕಾಲದಿಂದ ಸುಮಾರು ಎಪ್ಪತ್ತೊಂದು ಎಪ್ಪತ್ತೆರಡನೇ ಇಸ್ವಿಯಿಂದ ಇಲ್ಲಿ ಅನುಭವದಲ್ಲಿ ಇರ್ತಕ್ಕಂಥ ಇಲ್ಲಿ ಐದು ಗುಂಟೆ ಜಾಗದಲ್ಲಿ ಖರಾಬ್ ಇತ್ತು ಮೊದಲು. ಆ ಖರಾಬ್ ಜಾಗದಲ್ಲಿ ಇವರ ತಾತ ನಾರಪ್ಪ ಸನ್ನಪ್ಪ ತಿಪ್ಪಣ್ಣ ಅವರಿಂದ ಅನುಭವದಿಂದ ಬಂದು ಆಗಲೇ ಎಪ್ಪತ್ತೊಂದು ಎಪ್ಪತ್ತೆರಡನೇ ಇಸ್ವಿಯಲ್ಲೇ ಇವ್ರಿಗೂ ಒಂದು ದಾಖಲಾತಿ ಕೊಟ್ಟಿದ್ದಾರೆ, ಅನುಭವದ ಖಾತೆ ಎಲ್ಲ ಕೊಟ್ಟಿದ್ದಾರೆ ರೆವಿನ್ಯೂ ಕಡೆ. ಮತ್ತೆ ಬರ್ತಾ ಬರ್ತಾ ಇದೇನಾಯ್ತು, ಇಲ್ಲಿ ಆವಾಗಲೇ ಇಲ್ಲಿ ನೋಡ್ರಿ, ಇಲ್ಲಿ ಐತಲ್ಲ ದದ್ಲ, ಇದು ಆಗಿನ ಕಾಲದಲ್ಲಿ ಇಲ್ಲೆಲ್ಲ ತ ಇಲ್ಲೇ ಮನೆ ಥರ ಇಲ್ಲೇ ಇದ್ರು, ವಾಸ ಇದ್ರಾಗ. ಬೆಳೀತಾ ಹೋದಾಗ ಏನಾಗ ಅವಾಗ ಒಂದು ಪುಲೇಕಿನೋ ಏನೋ ಒಂದು ಅವಾಗ ಕಾಯಿಲೆ ಬಂದಿತ್ತಂತೆ ದೊಡ್ಡವ್ರು ಹೇಳಿದ್ದು. ಆವಾಗ ಊರು ಬಿಟ್ಟು ಆಚೆ ಇರ್ಬೇಕಂದಾಗ ಇಲ್ಲಿ ಬಂದು ಕಟ್ಕೊಂಡು ಇಲ್ಲಿ ವಾಸ ಇದ್ದಿದ್ದಾಗ ಆ ದಡಾರ ಪುಲೇಕಿದ್ದಾಗ ಊರು ಬಿಟ್ಟು ಆಚೆ ಹೋಗ್ಬೇಕನ್ನೋ ಸಮ ಸಂದರ್ಭಗಳಲ್ಲಿ ಹಿರಿಯರೆಲ್ಲ ಬಂದು ಇಲ್ಲಿ ವಾಸ ಇದ್ದಿದ್ದು, ಅದೇ ಮನೆ ಅದು ಬಿದ್ದಿದೆ. ಅಂಥ ಸಂದರ್ಭಗಳಲ್ಲಿ ಅದೇ ವಾಸ ಇಷ್ಟು ವರ್ಷಗಳಿಂದ ಇದ್ದಾರೆ ಅಂತ ಹೇಳ್ಬಿಟ್ಟು ಇವ್ರಿಗೆ ಅನುಭವದ ಖಾತೆಗಳೆಲ್ಲ ಕೊಟ್ಟಿದ್ದಾರೆ. ಮತ್ತೆ ಇದೆಲ್ಲ ಸೇರಿಕೊಂಡು ಕಲ್ಲೂರು ಮಜರಾ ಬೂನಾಚ್ಪಲ್ಯ ಅಂತ ಇದಾದಾಗ ಅದ್ರ ಪ್ರಕಾರ ಇವ್ರಿಗೆ ಖಾತೆನೂ ಕೊಟ್ಟಿದ್ದಾರೆ. ಆದ್ರೆ ನೋಡ್ರಿ, ದಾಖಲಾತಿಗಳೆಲ್ಲ ಬೇಕಂದ್ರೆ ನೀವೆಲ್ಲ ಕೊಡ್ತೀವಿ ನೋಡ್ರಿ. ಇದು ಎಪ್ಪತ್ತೊಂದು ಎಪ್ಪತ್ತೊಂದನೇ ಇಸ್ವಿಯಿಂದ ಕೊಟ್ಟಿರ್ತಕ್ಕಂಥ ಇದು ದಾಖಲಾತಿಗಳು, ಇವ್ರ ಪಾಣಿ ಎಲ್ಲ ಕೊಟ್ಟಿರ್ತಕ್ಕಂಥದ್ದು, ಮುಟೇಷನ್ನು ಅವಾಗ ಕೊಟ್ಟಿರ್ತಕ್ಕಂಥ ಐದು ಕುಂಟೆದು. ಐದು ಕುಂಟೆಯಲ್ಲಿ ನೋಡ್ರಿ ಆವತ್ತು ಎಪ್ಪತ್ತೊಂದು ಎಪ್ಪತ್ತು ಇಲ್ಲೇ ಐತೆ ನೋಡ್ರಿ ಎಲ್ಲ ದಾಖಲಾತಿ. ಇದು ತಹಸೀಲ್ದಾರ್ ಆಫೀಸ್ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಅನುಭವದ ಖಾತೆ ಆವಾಗ ಇದೆಲ್ಲ ಕೊಟ್ಟು ಮತ್ತೆ ಇದ್ರ ಪರವಾಗಿ ಎಲ್ಲ ಈ ಕಡೆ ಇಲ್ಲಿಂದ ಒಂದು ಭೂನಾಚ್ಪಲ್ಲಿ ಇದೆಲ್ಲ ಸೇರ್ಕೊಂಡು ಜೆ ತಿಮ್ಸಂದ್ರ ಪಂಚಾಯತ್ ಸೇರ್ತಕ್ಕಂಥ ವಿಚಾರಗಳಲ್ಲಿ ಇಲ್ಲಿಂದ ಎಲ್ಲ ಕಂಪ್ಲೀಟ್ ಜೆ ತಿಮ್ಸಂದ್ರದಲ್ಲಿ ಖಾತೆಗಳು ಮಾಡಿಕೊಟ್ಟಿದ್ರು ಇವರಿಗೆಲ್ಲ. ಆ ಖಾತೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ ಇವ್ರ ಹೆಸರಿಗೆ ನೂರಿಪ್ಪತ್ತು ಮತ್ತು ತೊಂಬತ್ತು ಇಷ್ಟು ಇವ್ರಿಗೆ ಖಾತೆ ಸಹ ಆಗಿದೆ. ಕಂದಾಯ ಸಹ ಕಟ್ಟಿದ್ದಾರೆ ಅವರು. ಖಾತೆ ನಂಬರ್ಗೆಲ್ಲ ಕೊಟ್ಬಿಟ್ಟಿದ್ರು, ಇವ್ರು ದಾಖಲಾತಿಗಳಿದೆ. ಇಂಥ ಸಂದರ್ಭದಲ್ಲಿ ಇವರು ಸ್ವಲ್ಪ ಮತ್ತೆ ಊರಲ್ಲಿ ಸ್ವಲ್ಪ ಮನೆ ಕಟ್ಕೊಂಡು ಅಲ್ಲಿ ವಾಸ ಇದ್ದಾರೆ ಈಗ. ಅದರಲ್ಲಿ ಸ್ವಲ್ಪ ಇದು ಖಾಲಿ ಇತ್ತು ಅಂತ ಹೇಳ್ಬಿಟ್ಟು ಅವರು ಈಗ ಬಂದು ಯಾವ ರೀತಿ ಬಂದಿದ್ರೋ ಏನೋ ಗೊತ್ತಿಲ್ಲ. ನಮ್ಮ ಅಂಬೇಡ್ಕರ್ ಸಾಹೇಬರು ಇಟ್ಟಿದ್ದಾರೆ, ಎಲ್ರಿಗೂ ನಮ್ಮ ದೇವರವರು. ಯಾಕಂದ್ರೆ ಅವರ ಹಾದಿಯಲ್ಲೇ ನಾವೆಲ್ಲರೂ ಹೋಗ್ತಾ ಇರ್ತಕ್ಕಂಥ ವಿಷಯ. ಇಲ್ಲಿರ್ತಕ್ಕಂಥದ್ದು ಎಸ್ ಟಿ ಜನಾಂಗನೇ, ಎಸ್ ಸಿ ಎಸ್ ಟಿ ಎಲ್ಲ ಒಂದೇ ಜನಾಂಗ. ಅದರಲ್ಲಿ ಎಲ್ರಿಗೂ ಅಂಬೇಡ್ಕರ್ ಸಮಾನತೆ, ಅದರಲ್ಲಿ ಏನಿರಲ್ಲ. ಅಂಥ ವಿಚಾರದಲ್ಲಿ ಅವ್ರು ಯಾವ ರೀತಿ ಅಯ್ಯಪ್ಪನ ಅಲ್ಲಿ ಇಟ್ಟು ಇದು ಮಾಡ್ತಾ ಇದ್ರು ಗೊತ್ತಾಗಿಲ್ಲ. ಅವ್ರು ಹೇಳಿದ್ದಾರೆ ಏನಂತ, ಯಾವುದದು
ಕ್ಲೀನ್ ಮಾಡಿರೋದು ತಿಪ್ಪನ್ನವರ.
ತತ್ವ ಚಿಂತನೆ ಕೇಂದ್ರ ಅಂತೇನೋ ಜಾಗಕ್ಕೆ ಮೀಸಲು ಅಂತ ಹೇಳಿದೆ. ಆ ರೀತಿ ಇವಾಗೆಲ್ಲ ಮಂಜೂರಾಗಿ ಕೊಟ್ಟಿದ್ದಾದ್ಮೇಲೆ ಬೇರೆ ಇನ್ನೊಬ್ರು ಕೊಡಕ್ ಬರಲ್ಲ, ಅಧಿಕಾರಿಗಳು ಕೊಡೋದಿಲ್ಲ. ಯಾವ ರೀತಿ ಆ ರೀತಿ ಇದು ಮಾಡಿದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅದ್ರ ದಯವಿಟ್ಟು ಏನಂದ್ರೆ ಮೂಲತಃ ಎಪ್ಪತ್ತೊಂದರಿಂದ ಕೊಟ್ಟಿರ್ತಕ್ಕಂಥ ಅನುಭವದಲ್ಲಿ ಇರ್ತಕ್ಕಂಥ ನಮ್ಮ ತಿಪ್ಪಣ್ಣ ಮೂಲತಃ ತಾತಂದ್ರಿಂದ ಇರ್ತಕ್ಕಂಥ ಇವರು ಅವ್ರಿಗೆ ತೊಂದರೆ ಮಾಡಿದ್ರೆ ಅವ್ರ ಜಾಗವನ್ನು ಅವ್ರು ಬಿಟ್ಕೊಡ್ಬೇಕಂತ ತಮ್ಮಲ್ಲಿ ಎಲ್ರಿಗೂ ಒಂದು ವಿನಂತಿ. ಅಧಿಕಾರಿಗಳಿಗೂ ಸಹ ಆಗ್ಬೋದು, ಇಲ್ಲಿ ಬಂದು ಇಟ್ಟಿರ್ತಕ್ಕಂಥ ಅವ್ರ ಅಣ್ಣ ತಮ್ಮಂದ್ರಿಗೂ ಆಗ್ಬೋದು. ಯಾಕಂದ್ರೆ ಒಂದು ಮಾನವೀಯತೆಯಿಂದ ಈ ಬೇರೆಯವ್ರದ್ದಾದ್ಮೇಲೆ ನಾವು ಆಯಪ್ಪನ ಹೆಸರು ಇಟ್ಕೊಂಡು ಅಂಬೇಡ್ಕರ್ ಹೆಸರು ಇಟ್ಕೊಂಡು ಕೆಟ್ಟ ಹೆಸರು ಮಾಡೋದು ಬೇಡ. ಯಾಕಂದ್ರೆ ಆ ರೀತಿ ಇದ್ದಾಗ ಎಲ್ಲರೂ ಸೇರ್ಕೊಂಡು ಇಡೋಣ. ಬೇಕಂದ್ರೆ ಎಲ್ಲಾದ್ರೂ ಒಂದು ನಾವು ರೆವಿನ್ಯೂ ತಹಸೀಲ್ದಾರ್ನು ಡಿ ಸಿನ ಹೋಗಿ ನಾವು ಒತ್ತಡ ಮಾಡಿಬಿಟ್ಟು ಕೊಡ್ಸೋಣ. ಬೇಕಂದ್ರೆ ಎಲ್ಲರೂ ಸೇರ್ಕೊಂಡು ಇಡೋಣ, ಅದ್ರಲ್ಲಿ ತಪ್ಪೇನಿಲ್ಲ. ಅಂತ ಜಾಗ ಇದ್ದರೆ ಇಡೋಣ ಸುಮ್ಮನೆ. ಯಾಕಂದ್ರೆ ಅವ್ರಿಗೆ ಖಾತೆಗಳಾಗಿದೆ ಎಲ್ಲ ಆದ್ಮೇಲೆ ಅವ್ರನ್ನಲ್ಲಿ ಈ ರೀತಿ ಇಡೋದು ತಪ್ಪಾಗುತ್ತೆ ಅನ್ಸುತ್ತೆ ನಮ್ಮ ಕಡೆ. ಅದರಿಂದ ನಾವು ಖಂಡಿಸ್ತೀವಿ.
ಸರ್, ಖಾತೆ ಆಗಿ ಎಷ್ಟು ವರ್ಷ ಆಗಿದೆ ಸರ್?
ಎಪ್ಪತ್ತೊಂದರಿಂದ ಎಪ್ಪತ್ತೊಂದು ಎಪ್ಪತ್ತು ಎರಡರಲ್ಲಿ ಅವ್ರಿಗೆ ಅನುಭವದ ಖಾತೆ ಕೊಟ್ಟಿದ್ದಾರೆ
ಎಪ್ಪತ್ತೊಂದು ಎಪ್ಪತ್ತೆರಡು ತಹಸೀಲ್ದಾರ್ ಇದು ಫಿನಿಶಿಂಗ್ ಹಾಕಿದ್ದಾರೆ.
ನೋಡಿ. ಇನ್ನೊಂದು ಏನಂದ್ರೆ ನೋಡಿ, ಇದು ಈ ಫೋಟೋಸ್ ಯಾವಾಗಿಂದು ಅಂದ್ರೆ ಸರ್, ಇಲ್ಲಿ ಮಾವಿನ ಮರಗಳು ಮಾವಿನ ಮರಗಳು ಮತ್ತೆ ಹುಣಸೆ ಮರ, ಇಲ್ಲಿ ಇರ್ತಕ್ಕಂಥ ವಾಸದ ಮನೆ ಅವಾಗ ಇತ್ತಲ್ಲ, ಇದರಲ್ಲಿ ಅಯ್ಯಪ್ಪ ಸ್ವಾಮಿಗಳು ಮಾಲೆ ಹಾಕಿದಾಗ ಅಗ್ನಿಗುಂಡಕ್ಕೆ ಅಂತ ಹೇಳ್ಬಿಟ್ಟು ಇವ್ರು ಇರ್ತಕ್ಕಂಥ ಹುಣಸೆ ಮರನ ಕಟ್ ಮಾಡ್ಕೊಂಡು ಅಗ್ನಿಗುಂಡ ಮಾಡಿದ್ದಾರೆ ಸುಮಾರು ವರ್ಷಗಳಲ್ಲಿ.
ವ್ಯವಸಾಯ ಮಾಡವ.
ಇದೆಲ್ಲ ಯಾಕಂದ್ರೆ ಪ್ರೂಫ್ ಇದೆ ಇವ್ರ ಹತ್ರ, ಅದರಲ್ಲಿ ದಾಖಲಾತಿ ಜೊತೆಗೆ ಆಗಿನ ಇದರಲ್ಲಿ ಇದಿರ್ತಕ್ಕಂಥದ್ದು ನೋಡಿ. ಅವತ್ತು ಇಲ್ಲಿ ಕುಂಟೆ ಇತ್ತು, ಆ ಕುಂಟೆನ ಸಹ ಮುಚ್ಚಿಬಿಟ್ಟು ಎಲ್ಲ ಮಾಡ್ಕೊಂಡಿರ್ತಕ್ಕಂಥದ್ದು ರೆವಿನ್ಯೂ ಕಡೆಯಿಂದ ಎಲ್ಲ ಮಾಡಿ ಪಂಚಾಯತಿಯಲ್ಲಿ ಇವತ್ತು ಖಾತೆಗಳಾಗಿದೆ. ಇವರೊಬ್ಬರಿಗೆ ಅಂತಲ್ಲ, ಇಲ್ಲಿ ಏರಿಯಾದೆಲ್ಲ ಬೂನಾಚ್ಪಲ್ಲಿ ಇದೆಲ್ಲ ಜೆ ಟಿ ಸಂದ್ರ ಪಂಚಾಯತಿಗೆ ಹೋಗೋಕ್ಕೋಸ್ಕರ ಇದೆಲ್ಲ ಇದೆ. ಅದರಿಂದ ದಯವಿಟ್ಟು ಇಲ್ಲಿ ಇಟ್ಟಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದ್ರೆ ಬೇರೆಯವ್ರು ಯಾರೋ ಯಾರು ಇಲ್ಲ ಅಂತ ಗೊತ್ತಾಯಿತು. ದಯವಿಟ್ಟು ಅವರು ಸಹ ಒಳ್ಳೆ ಬುದ್ಧಿ ಬಂದು ಅದನ್ನು ಬೇಕಾದ್ರೆ ಎಲ್ಲರೂ ಸೇರ್ಕೊಂಡು ಬೇಕಾದ್ರೆ ಇನ್ನೊಂದು ಜಾಗ ಕೇಳೋಣ ಅಂಬೇಡ್ಕರ್ಗೋಸ್ಕರ ಇಡೋದಕ್ಕೋಸ್ಕರ. ಅದಕ್ಕೆ ದಯವಿಟ್ಟು ಅದೆಲ್ಲ ಸಹಕರಿಸ್ಕೊಂಡು ಇದನ್ನು ಅವ್ರಿಗಾಗಿರೋಕ್ಕೋಸ್ಕರ ಅವ್ರಿಗೆ ಬಿಟ್ಕೊಡ್ಬೇಕಂತ ಅದನ್ನು ಇದು ಮಾಡ್ಕೊಂಡು ನಾವು ಒತ್ತಡ ಮಾಡ್ತಾ ಇದ್ವಿ, ಅದ್ರ ಖಂಡಿಸ್ತಾ ಇದ್ವಿ, ಇದು ಈ ರೀತಿ ಮಾಡಬಾರ್ದು.
ಜಮೀನು ಮಾಲೀಕ ಮಾತನಾಡಿ, ನಮ್ಮದೇ ಜಮೀನು, ನಮ್ಮ ತಾತರ ಕಾಲದಿಂದಲೂ ನಾವೇ ಸ್ವಾಧೀನದಲ್ಲಿದ್ದೇವೆ. ಹದಿನೆಂಟು ವರ್ಷಗಳ ಮೊದಲೇ ಸ್ವಲ್ಪ ಜಾಗವನ್ನು ಬೇರೆಯವರಿಗೆ ನಾವೇ ಮಾರಾಟ ಮಾಡಿದ್ದು, ಉಳಿದ ಸ್ಥಳದಲ್ಲಿ ನಾವೇ ಇದ್ದೇವೆ. ದಯವಿಟ್ಟು ನಮಗೆ ತೊಂದರೆ ಮಾಡಬೇಡಿ ಎಂದು ಮನವಿ ಮಾಡಿದರು.
ತಿಪ್ಪಣ್ಣ.
శ్రీనివాసపురం మాది. అరవై డెబ్బై ఏళ్ళ నుంచి ఈ జీవనంలో మేము అనుభవంలో ఉన్నాం. మా అప్పగా కాలం నుంచే నేను వీళ్ళు వచ్చి ఇప్పుడు ఎవరు వచ్చి మాకు మీద ఇచ్చేస్తున్నారు, తొందర చేస్తా ఉన్నారు.
తొందర చేస్తాం.
మాకు ఏమీ లేదు అని చెప్పి.
ఏం పేరు మీ తాత పేరు ఏమే?
తిప్పన్న.
మీ అప్ప పేరు?
నారప్ప.
నారప్ప కొడుకు ఎవరు? ఎంతరు కొడుకులు నారప్పకి?
అది నారప్ప కూడా కొడుకు తిప్పన్న.
నువ్వు.
ఉం.
మీ తొక్కని ఇంకా మీ అప్పని పేటలానికి ఎవరికి పోయింది?
ఇప్పుడు ఎవరి పేటలో ఉంది ఖాతా ఇది?
ఇది నా పెళ్ళాం పేరు చేసుకోండి మా అప్పగారు.
ఎంతకెంత?
నూట ఇరవైకి తొంభై.
ఖాతా అయితే మిగిలింది అట్లే.
కాదని మిగిలింది అట్లా మాకు.